ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಪಾರ್ವತಿಯ ಅಪರ ಅವತಾರವಾಗಿರ್ತಕ್ಕಂಥ ನವಲಗುಂದದ ನಾಗಲಿಂಗ ಸ್ವಾಮಿಗಳು ತಮ್ಮ ಸಂಚಾರವನ್ನು ಗೈಯುವಂಥ ಸಂದರ್ಭದೊಳಗೆ ಮುಂದೆ ಬರ್ತಕ್ಕಂಥ ಸೂಚನೆಗಳನ್ನು ಜನರಿಗೆ ಕೊಡ್ತಾ ಹೋಗ್ತಾ ಇದ್ರು. ಹೀಗಿರುವಂಥ ಸಂದರ್ಭದೊಳಗೆ 1876ನೇ ಇಸ್ವಿಯೊಳಗೆ ಬರಗಾಲ ಬರ್ತಕ್ಕಂಥ ಸೂಚನೆಯನ್ನು ನವಲಗುಂದದ ನಾಗಲಿಂಗ ಸ್ವಾಮಿಗಳು ಒಂದು ವರ್ಷ ಮುಂಚೆನ ಎಲ್ಲ ಜನರಿಗೆ ತಮ್ಮ ಒಂದು ಲೀಲೆಗಳನ್ನು ಮಾಡುವುದರ ಮುಖಾಂತರವಾಗಿ ತೋರಿಸಿದ್ರು. ಹೀಗಿರುವಂಥ ಸಂದರ್ಭದೊಳಗೆ ಧಾತುನಾಮ ಸಂವತ್ಸರದೊಳಗೆ ಬಹಳ ದೊಡ್ಡದಾದ ಭಯಂಕರವಾದಂತಹ ಬರ ಬಂದು ಧಾರವಾಡ ಜಿಲ್ಲೆ, ಬಿಜಾಪುರ, ಬೆಳಗಾವಿ, ನಿಜಾಮ ರಾಜ್ಯ, ಕರ್ನಾಟಕದ ಮುಂತಾದ ಪ್ರದೇಶಗಳೊಳಗೆ ಡವ್ಗಿ ಬರ ಬಂದು ಜನರು ಸತ್ತು ಹೋಗ್ಕಾರ ಅಂತಕ್ಕಂಥ ಸೂಚನೆಯನ್ನು ನವಲಗುಂದದ ನಾಗಲಿಂಗ ಸ್ವಾಮಿಗಳು ತಮ್ಮ ಅನೇಕ ಲೀಲೆಗಳನ್ನು ಮಾಡ್ತಾ ಮಾಡ್ತಾ ತೋರಿಸ್ತಾರೆ. ಹೀಗಿರುವಂಥ ಸಂದರ್ಭದೊಳಗೆ ಸಂಚಾರವನ್ನು ಮಾಡ್ಕೊಂತ ಗದಗಿನಲ್ಲಿ ಕಟಗೇರಿ ನೀಲಪ್ಪನ ಮನೆ ಮುಂದೆ ಒಂದು ದೊಡ್ಡ ರಸ್ತೆ ಇತ್ತು. ಆ ರಸ್ತೆಯೊಳಗೆ ನವಲಗುಂದದ ನಾಗಲಿಂಗ ಸ್ವಾಮಿಗಳು ಏನು ಮಾಡಿದ್ರು ಅಂದ್ರೆ ನಟ್ಟು ನಡು ರೋಡಿನೊಳಗೆ ಸತ್ತವರಂಗ ರೋಡಿನೊಳಗೆ ಬಿದ್ದು ಬಿಟ್ರು. ಇದನ್ನ ಅಲ್ಲಿಯ ಗೌಡರಾಗಿರ್ತಕ್ಕಂಥ ಮುಜುಮ್ದಾರ್ ಭೀಮನಗೌಡರು ನೋಡಿ, ಯಪ್ಪ ನೀ ರೋಡ್ನ್ಯಾಗ ಹಿಂಗ್ಯಾಕೆ ಬಿದ್ದೀಪ, ಏನಿದ್ರ ಲೀಲಾ ನನಗೆ ತಿಳಿವಲ್ದು, ಮ್ಯಾಕ್ ಹೇಳ್ರಿ ನೀವು ಹಿಂಗ್ಯಾಕೆ ಮಕ್ಕೊಂಡಿರಿ ಅಂತ ಹೇಳಿ ಬಂದು ನಾಗಲಿಂಗ ಸ್ವಾಮಿಗಳನ್ನು ಎಬ್ಸಿರ್ತಕ್ಕಂಥ ಭೀಮನಗೌಡ ಕೇಳ್ತಾನೆ, ಯಪ್ಪ ಹಿಂಗ್ಯಾಕೆ ಮಾಡಕತ್ತಿ ಅಂತಂದಾಗ ನಾಗಲಿಂಗ ಸ್ವಾಮಿಗಳಂತಾರ, ಏ ನೋಡು ಮುಂದೆ ಎಲ್ಲಾರು ಹಿಂಗ ರೋಡ್ನ್ಯಾಗ ಬಿದ್ದು ಸಾಯುದು ಬರ್ತತಿ, ಹೊಟ್ಟಿಗೆ ಕೂಳಿಲ್ದ ಹಿಂಗ ರೋಡ್ನ್ಯಾಗ ಬಿದ್ದು ಸಾಯುವಂತಾದ ಪರಿಸ್ಥಿತಿ ಬರ್ತತಿ ಅಂದವ್ರ ಎದ್ದು ಅಲ್ಲಿಂದ ಮುಂದೆ ಹೊರಟ್ರು. ಮುಂದೆ ಹೋಗುವಂಥ ಸಂದರ್ಭದೊಳಗ ಅಲ್ಲಿ ಬಜಾರದೊಳಗ ಪಾತ್ರದ ದೊಡ್ಡ ಇಮ್ಮಣ್ಣ ಅಂತಕ್ಕಂಥವ್ರು ಈರಪ್ಪ ಕ್ವಾಟಿಯವ್ರ ಮನಿ ಮುಂದೆ ಜ್ವಾಳದ ರಾಶಿ ಸುರುಕೊಂಡು ಮಾರಾಕ್ ಹತ್ತಿದ್ರು. ಮಾರುವಂಥ ಸಂದರ್ಭದೊಳಗೆ ಅವ್ರೇನು ಮಾಡ್ತಿದ್ರು ಅಂದ್ರೆ 2 ಪಾವು ಜ್ವಾಳ ಹಾಕಿ 1 ಪಾವು ಹೊಳ್ಳಿಸ್ಕೊಂಡು ಅದಕ್ಕೆ ಒಂದಣೆ ಅಂತ ಹೇಳಿ ರೇಟನ್ನು ಇಟ್ಟು ಮಾರ್ತಿದ್ರು. ಇದನ್ನು ನೋಡಿ ಅಲ್ಲಿರ್ತಕ್ಕಂಥ ಎಲ್ಲ ಜನರು ಏನು ಮಾಡಿದ್ರು ಅಂದ್ರೆ ಪಂಚಾಯತಿಗೆ ಫಿರ್ಯಾದಿಯನ್ನು ಕೊಟ್ಟು ಅವರ ವಿರುದ್ಧ ಏನು ಮಾಡಿದ್ರಂದ್ರೆ ಎಲ್ಲರೂ ಸಿಟ್ಟಾದ್ರು. ಹೀಗಿರುವಂಥ ಸಂದರ್ಭದೊಳಗೆ ಆ ಒಂದು ಸಂದರ್ಭದೊಳಗ ನವಲಗುಂದದ ನಾಗಲಿಂಗ ಸ್ವಾಮಿಗಳು ಆ ಒಂದು ಮಾರ್ಕೆಟಿನೊಳಗೆ ಹೋಗಿ ಕುಳಿತಂಥ ಸಂದರ್ಭದೊಳಗ ಒಂದು ಕೈಲೇ ಏನು ಮಾಡ್ತಾರಂದ್ರ ತಮ್ಮ ಮೂತ್ರವನ್ನು ಹಿಡ್ಕೊಂತಾರ. ಹಿಡ್ಕೊಂಡು ಕುಡಿಬೇಕಂತ ಹೇಳಿ ಕೈಗೆ ಒಯ್ಯುವಂಥ ಸಂದರ್ಭದೊಳಗ ಒಬ್ಬ ಭಕ್ತ ಬಂದು ಓಡಿ ಬಂದು ಆ ಕೈಯನ್ನು ಬಿಡಿಸ್ತಾನ. ಇನ್ನೊಂದು ಕೈಯಿಂದ ತಮ್ಮ ಮಲವನ್ನ ಕೈಯೊಳಗೆ ಹಿಡ್ಕೊಂಡು ಬಾಯಿಗೆ ಒಯ್ಬೇಕನ್ನೋ ಕೂಡ್ದ ಆ ಕೈಯನ್ನು ಕೈ ಹಿಡಿದು ಬಿಡಿಸ್ತಾನ. ಯಪ್ಪ ಯಾಕೆ ಹಿಂಗೆ ಮಾಡಕತ್ತಿ, ಏನಿದ್ರ ಅರ್ಥ ಅಂತಂದಾಗ, ಇಲ್ಲಪ್ಪ ಇನ್ನು ಮುಂದೆ ಜನ ಏನಕತ್ತಂದ್ರ ಹೊಟ್ಟಿಗೆ ಕೂಳಿಲ್ದ ಮೂತ್ರವನ್ನ ಕುಡಿದು ಆ ಹೊಲಸನ್ನ ತಿಂದು ಬದುಕ್ತಕ್ಕಂಥ ಕಾಲ ಬರ್ತತಿ. ಅದಕ್ಕೆ ನೀವೆಲ್ಲರೂ ಎಚ್ಚರಿರಿ ಎಚ್ಚರಿರಿ ಅನ್ಕೊಂತ ಮುಂದೆ ಹೋಗಿಬಿಡ್ತಾನ. ಹಿಂಗ ಹೋಗುವಂಥ ಸಂದರ್ಭದೊಳಗ ಅಲ್ಲಿಂದ ಸೀದಾ ಎಲ್ಲಿ ಬರ್ತಾನಪ್ಪ ಅಂತಂದ್ರ ಕಮ್ಮಾರ ಬಸಪ್ಪನ ಮನಿಗೆ ಹೊಕ್ಕಾನ. ಆ ಬಸಪ್ಪನ ಮನಿಯೊಳಗ ಈರಮ್ಮ, ಆ ಬಸಪ್ಪನ ಹೆಂಡತಿ, ಮಡಿಕೆ ಒಳಗ ಗಡಿಗೆ ಒಳಗ ಜ್ವಾಳದ ಅಂಬ್ಲಿ ಕುದ್ಸಾಕತ್ತಿರ್ತಾಳ. ಅವಾಗ ನಾಗಲಿಂಗಜ್ಜ ಏನಂತಾನಂದ್ರ, ಯವ್ವ ಏನ್ ಮಾಡಕತ್ತಿ ಯವ್ವ ಅಂತಂದಾಗ, ಯಪ್ಪ ಅಂಬ್ಲಿ ಮಾಡಾಕತ್ತೇನಿ ಅಂತ. ಅವಾಗ ಅಡ್ಗಿ ಮನಿಗೆ ಹೋಗಿ ನೋಡ್ತಾನ ನಾಗಲಿಂಗಪ್ಪ ಅಜ್ಜ. ನೋಡಿ, ಇಷ್ಟು ಗಡಿಯಾಗ ಅಂಬ್ಲಿ ಸಾಲ್ತತನವ, ಅಂಬ್ಲಿ ಹಿಂಗ ಮಾಡಬಾರ್ದು ಅಂತಂದು ಅಲ್ಲೇ ಗಡಿಗೆಯೊಳಗೆ ತುಂಬಿರ್ತಕ್ಕಂಥ, ದೊಡ್ಡ ಗಡಿಗೆಯೊಳಗೆ ತುಂಬಿರ್ತಕ್ಕಂಥ ನೀರನ್ನು ತೆಗೆದುಕೊಂಡು ಬಂದು ಆ ಅಂಬ್ಲಿ ಕುದಿತಕ್ಕಂಥ ಗಡಿಗೆಯೊಳಗೆ ನೀರನ್ನು ಹಾಕ್ತಾನ. ನೀರನ್ನು ಹಾಕಿ ಕಟಾಡ್ಸಿ ಹುಟ್ಟನ್ನಿಟ್ಟು ಕಟಾಡ್ಸ್ತಾನ. ಅವಾಗ ತಾಯಿಗೆ ಹೇಳ್ತಾನ, ಯವ್ವ ಅಂಬ್ಲಿ ಮಾಡಿದ್ರೆ ಹಿಂಗೆ ಮಾಡ್ಬೇಕವ್ವ, ಯಾಕಂದ್ರ ಮುಂದಿನ ದಿನಮಾನದೊಳಗ ನೀನು ಮಾಡ್ತಕ್ಕಂಥ ಅಂಬ್ಲಿ ಎಲ್ಲರಿಗೆ ಸಾಲುವುದಿಲ್ಲ. ಇದು ಎಲ್ಲರಿಗೆ ಸಾಲಬೇಕು ಅಂತಂದ್ರ ಅದಕ್ಕೆ ನೀರು ಹಾಕಿ ನಾ ಹೆಂಗೆ ಮಾಡೇನಲ್ಲ ಹಂಗೆ ನೀನು ಅಂಬ್ಲಿ ಮಾಡಾಕ ಕಲ್ತಿ ಅಂತಂದ್ರ ನಿಮ್ಮ ಮನ್ಯಾಗಿರೋರಿಗೆ ಊರಾಗಿರೋರಿಗೆ ಎಲ್ಲರಿಗೂ ಸಹಿತ ಈ ಅಂಬ್ಲಿ ಸಾಲ್ತತಿ ಅಂತ ಹೇಳಿ ನಾಗಲಿಂಗಜ್ಜ ಹೇಳ್ದ. ಅವಾಗ ಯಪ್ಪ ನೀ ಹೆಂಗೆ ಹೇಳ್ತಿ ಹಂಗ ಮಾಡ್ತಾನಂತಂದು ಆ ತಾಯಿ ಈರಮ್ಮ ನವಲಗುಂದದ ನಾಗಲಿಂಗ ಸ್ವಾಮಿಗಳ ಪಾದಕ್ಕ ದೀರ್ಘದಂಡ ಪ್ರಣಾಮಗಳನ್ನ ಸಲ್ಲಿಸಿದ್ಲು. ಮುಂದ ಯಪ್ಪ ಪ್ರಸಾದ ಮಾಡು ಅಂತಂದಾಗ ಅಂಬ್ಲಿ ಪ್ರಸಾದವನ್ನ ಮಾಡಿರ್ತಕ್ಕಂಥ ನವಲಗುಂದದ ನಾಗಲಿಂಗ ಸ್ವಾಮಿಗಳು ಅಲ್ಲಿಂದ ಏನ್ ಮಾಡ್ತಾರಂದ್ರ ಪ್ರಸಾದವನ್ನು ಸ್ವೀಕಾರ ಮಾಡಿ ಮುಂದ ಸಂಚಾರವನ್ನು ಮಾಡ್ಕೊಂತ ಹೊಕ್ಕಾರ. ಕರ್ನಾಟಕದ ತುಂಬೆಲ್ಲ ಅಡ್ಡಾಡಿ ಎಲ್ಲಾ ಮುನ್ಸೂಚನೆಗಳನ್ನ ಕೊಡ್ತಾರ. ಯಾರಿಗೆ? ಜನರಿಗೆ. ಮುಂದೆ ಡೌಗಿ ಬರ ಬರೋದೈತಿ, ಮುಂದೆ ನಿಮ್ಗೆ ಕೂಳು ಸಿಗದಂಗ ಆಗ್ತತಿ, ನೀವೆಲ್ಲರೂ ರಸ್ತೆದಾಗ ಬಿದ್ದು ಸಾಯ್ತೀರಿ, ಅನ್ಯಾಯ ಅಂದ್ರ ಅನ್ಯಾಯದಿಂದ ನೀವು ಅನ್ನ ಉಂಡು ಬದುಕ್ರಿ ಅಂತಂದ್ರ ಹೊಲಸು ತಿಂದು ಬದುಕುವಂತ ಕಾಲ ಬರ್ತತಿ ಅಂತಕ್ಕಂಥ ಸೂಚನೆಗಳನ್ನ, ಸಾವಿರಾರು ಸೂಚನೆಗಳನ್ನ ಜನರಿಗೆ ಎಲ್ಲರಿಗೆ ಕೊಟ್ಟರು ಸಹಿತ ಜನರು ಏನಂತ ತಿಳ್ಕೊಂಡ್ರು ಅಂದ್ರ ನಾಗಲಿಂಗಪ್ಪಜ್ಜ ಹುಚ್ಚಿಡ್ದತಿ, ಹುಚ್ಚರ್ಗತಿ ಹಂಗೆ ಮಾಡಾಕತ್ತಾನ ಅಂತ ಹೇಳಿ ತಿಳ್ಕೊಂಡ್ರ ಹೊರತು ಅದು ಗುರುವಿನ ಲೀಲೆ ಅನ್ನೋದನ್ನ ಮರೆತು ಮುಂದೆ ಬರಗಾಲದೊಳಗ ಆ ನಾಗಲಿಂಗ ಅಜ್ಜ ಹೇಳ್ದಂಗ ರೋಡ್ನ್ಯಾಗ ಬಿದ್ದು ಸತ್ತು ಹೋದ್ರು ಅಂತಕ್ಕಂಥದ್ದು ಬರ್ತತಿ. ಆದ್ದರಿಂದ ಗುರು ಏನ ಹೇಳ್ಯಾನ ಏನ ಮಾಡ್ಯಾನ ಅಂದ್ರು ಅದ್ರ ಹಿಂದೆ ಒಂದು ಅರ್ಥ ಇರ್ತತೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ತಿಳ್ಕೊಂಡು ಬದುಕಿದ್ರ ನಮಗೆಲ್ಲರಿಗೂ ಒಳ್ಳೆಯದಾಗ್ತತಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.